ಎಲ್ಲರಿಗೂ ನಮಸ್ಕಾರ. AkankshaCharitableTrust YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಅಕ್ಷರಗಳ ಶ್ರೇಣಿ. ಈಗಾಗಲೇ ನಾವು ಕೆಲವು ಪ್ರಶ್ನೆಗಳನ್ನು ನೋಡಿದ್ದೇವೆ. ಇನ್ನು ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮುಂದಿನ ಪ್ರಶ್ನೆ, forest F O R E S T ಅಂತ ಹೇಳುವುದನ್ನು T S E O F R ಅಂತ ಹೇಳಿದರೆ moving M O V I N ಜಿಯನ್ನು ಯಾವ ರೀತಿಯಾಗಿ ಹೇಳಬಹುದು ಅಂತ ಕೇಳಿರುವಂತಹದ್ದು. ಇಲ್ಲಿಗ ನಾವು ಫಸ್ಟ್ ಎರಡಕ್ಕಿರುವಂತಹ ರಿಲೇಷನ್ ಏನಂತ ನೋಡುವ. ಈಗ F O R E S T ಉಂಟಲ್ವಾ, ಇದನ್ನು ಹೇಗೆ T S E O F R ಅಂತ ಬರೆದಿದ್ದಾರೆ ಅಂತ ನೋಡಬೇಕು ಮೊದಲನೇದಾಗಿ. ಇಲ್ಲಿ ಎಂತ ಮಾಡಿದ್ದಾರೆ ಹೇಳಿದರೆ, F O R E S T ಇಂದ ಥರ್ಡ್ ಲೆಟರ್ ಉಂಟಲ್ವಾ, ಸ್ಟಾರ್ಟಿಂಗಿಂದ ಥರ್ಡ್ ಲೆಟರ್ ಉಂಟಲ್ವಾ, ಈ ಅದರಲ್ಲಿ ಯಾವುದಿರುವುದು ಥರ್ಡ್ ಲೆಟರ್ ಆರ್. ಈ ಆರನ್ನು ಎಂಡಿಗೆ ಅಂದರೆ ಕೊನೆಯಲ್ಲಿ ಬರೆದಿದ್ದಾರೆ. ನಂತರ ಉಳಿದ ಲೆಟರ್ಸನ್ನು ಅವರೋಹಣ ಕ್ರಮ ಅಥವಾ ರಿವರ್ಸ್ ಆರ್ಡರಲ್ಲಿ ಬರಿತಾ ಹೋಗಿದ್ದಾರೆ. ಅಂದರೆ ಇಲ್ಲಿ ಯಾವುದು ಬಂತು, F O R E S T, ಇದರಿಂದ ಆರ್ ಶಿಫ್ಟ್ ಆಗಿ ಉಳಿದದ್ದು ರಿವರ್ಸ್ ಆರ್ಡರಲ್ಲಿ ಬರೆದಾಗ ನಮಗೆ T S E O F R ಈ ರೀತಿಯಾಗಿ ಬಂತು, T S E O F R. ಇದೇ ರೀತಿ ಮೂವಿಂಗ್ ಅಂತ ಹೇಳೋದನ್ನು ಹಾಗೆ ಬರಿತಾ ಹೋದರೆ ಮೂವಿಂಗಿಂದ M O V I N ಜಿಯಿಂದ third letter ಯಾವುದು, ವಿ, ವಿಯನ್ನು ಶಿಫ್ಟ್ ಮಾಡಿ ನಾವು ಎಂಡಲ್ಲಿ ಅಥವಾ ಕೊನೆಯದಾಗಿ ಬರಿಬೇಕು. ನಂತರ ಉಳಿದ ಲೆಟರ್ಸನ್ನು ಎಂತ ಮಾಡಬೇಕು, ರಿವರ್ಸಲ್ಲಿ ಬರಿಬೇಕು. ಅಂದರೆ G N I O M V ಈ ರೀತಿಯಾಗಿ ಬರಿತಾ ಹೋದದ್ದು. ಅಂದರೆ G N I O M V ಅಂತ ಬರೆದಿದ್ದಾರೆ. ಆದ್ದರಿಂದ ಇಲ್ಲಿ ಆಪ್ಷನ್ ಯಾವುದು, ಆಪ್ಷನ್ ಎರಡು ನಮ್ಮ ಉತ್ತರ, G N I O M V. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆ, ಹೆಚ್ ವೈ ಟಿ ಡಿಯನ್ನು ಜೆ ಝೆಡ್ ಸಿ ಎಲ್ ಅಂತ ರಿಲೇಟ್ ಆಗಿದ್ದರೆ ಆರ್ ಸಿ ಒ ಪಿ ಹೇಗೆ ಯಾವ ಲೆಟರ್ಸಿಗೆ ರಿಲೇಟ್ ಆಗಿದೆ ಅಂತ ನಾವು ಇಲ್ಲಿ ಚೆಕ್ ಮಾಡಬೇಕು. ಮೊದಲನೇ ಸ್ಟೆಪ್, ಈಗ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದ್ರಲ್ಲಿ ಎರಡು ಸ್ಟೆಪ್ಸ್ ಇದೆ. ಈಗ ಮೊದಲನೇ ಸ್ಟೆಪ್ಪನ್ನು ನಾವು ನೋಡುವ. ಈಗ ಹೆಚ್ ವೈ ಟಿ ಡಿ ಮತ್ತು ಜೆ ಸಿ ಝೆಡ್ ಅಲ್ಲಿ ಹೇಗೆ ರಿಲೇಟ್ ಆಗಿದೆ ಅಂತ ಚೆಕ್ ಮಾಡಿದರೆ ಪ್ರತಿಯೊಂದು ಲೆಟರ್ಸ್ ಕೂಡ plus two, plus four, plus six, plus eight ಈ ರೀತಿಯಾಗಿ ಇನ್ಕ್ರೀಸ್ ಆಗ್ತಾ ಹೋದದ್ದು. ಅಂದರೆ ಹೆಚ್ಚಿಗೆ ಪ್ಲಸ್ ಟೂ ಮಾಡಿದಾಗ ನಮಗೆ ಜೆ ಸಿಕ್ಕಿದೆ, ಹಾಗೆ ವೈಗೆ ಪ್ಲಸ್ ಫೋರ್ ಮಾಡಿದಾಗ ನಮಗೆ ಸಿ ಸಿಕ್ಕಿದೆ, ಹಾಗೆ ಟಿಗೆ ಪ್ಲಸ್ ಸಿಕ್ಸ್ ಮಾಡಿದಾಗ ಝೆಡ್, ಹಾಗೆ ಡಿಗೆ ಪ್ಲಸ್ ಏಯ್ಟ್ ಮಾಡಿದಾಗ ಎಲ್ ಬಂದಿರುವಂತಹದ್ದು. ನಮಗೆ ಇಲ್ಲಿ ಕ್ವೆಶನಲ್ಲಿ ಹೇಗುಂಟು, ಹೆಚ್ ವೈ ಟಿ ಡಿ ಅಂತ ಹೇಳೋದು ಜೆ ಝೆಡ್ ಸಿ ಎಲ್ ಅಂತ ರಿಲೇಟ್ ಆಗಿದೆ ಅಂತ ಹೇಳಿರುವಂತಹದ್ದು. ಹಾಗಾಗಿ ಈಗ ನಾವೆಂತ ಇಲ್ಲಿ ಇಂಟರ್ಚೇಂಜ್ ಮಾಡಿದರೆ ಆನ್ಸರ್ ಬರ್ತದೆ ಅಂತ ನಾವು ನೋಡಬೇಕು. ಈಗ ಜೆ ಸಿ ಝೆಡ್ ಎಲ್ ಅಲ್ಲಿ ನಾವು ಸಿ ಮತ್ತು ಝೆಡ್ ಅನ್ನು ಇಂಟರ್ಚೇಂಜ್ ಮಾಡಿ ನೋಡಿದರೆ ನಮಗೆ ಉತ್ತರ ಬರ್ತದೆ. ಜೆ ಸಿ ಝೆಡ್ ಎಲ್ಲಿಂದ ಈಗ ನಾವು ಝೆಡ್ ಮತ್ತು ಸಿ ಅನ್ನು ಇಂಟರ್ಚೇಂಜ್ ಮಾಡಬೇಕಾದದ್ದು. ಝೆಡ್ ಮತ್ತು ಸಿ ಅನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಬಂತು, ಜೆ ಝೆಡ್ ಸಿ ಎಲ್ ಹೀಗೆ ಬಂತು. ಜೆ ಝೆಡ್ ಸಿ ಎಲ್ ಅಂದರೆ ಹೆಚ್ ವೈ ಟಿ ಡಿ ಅಂತ ಹೇಳೋದು ಜೆ ಝೆಡ್ ಸಿ ಎಲ್ ಅಂತ ಇಲ್ಲಿ ರಿಲೇಟ್ ಆಗಿದೆ. ಅದೇ ರೀತಿ ಆರ್ ಸಿ ಒ ಪಿ ಹೇಗೆ ರಿಲೇಟ್ ಆಗಿದೆ ಅಂತ ನಾವಿಲ್ಲಿ ನೋಡಬೇಕು.
ಆರ್ ಸಿ ಒ ಪಿ ಹೇಗೆ ರಿಲೇಟ್ ಆಗಿದೆ ಅಂತ ನೋಡಲಿಕ್ಕೆ ಮೊದಲನೇ ಸ್ಟೆಪ್ ಯಾವುದು? Plus two plus four plus six plus eight, ಪ್ರತಿ ಲೆಟರ್ಸೇ ಹೀಗೆ ಮಾಡ್ತಾ ಹೋಗಿರುವಂತಹದ್ದು. ಈಗ ಆರಿಗೆ ಪ್ಲಸ್ ಟು ಮಾಡಿದರೆ ಯಾವುದು ಬಂತು? ಟಿ. ಸಿಗೆ ಪ್ಲಸ್ ಫೋರ್ ಮಾಡಬೇಕು, ಸಿಗೆ ಪ್ಲಸ್ ಫೋರ್ ಮಾಡಿದರೆ ಯಾವುದು ಬರ್ತದೆ? ಜಿ. ಓಗೆ ಪ್ಲಸ್ ಸಿಕ್ಸ್ ಮಾಡಬೇಕು, ಓಗೆ ಪ್ಲಸ್ ಸಿಕ್ಸ್ ಮಾಡಿದರೆ ಯು ಬರ್ತದೆ. ಹಾಗೆ ಪಿಗೆ ಪ್ಲಸ್ ಏಯ್ಟ್ ಮಾಡಿದಾಗ ನಮಗೆ ಎಕ್ಸ್ ಬಂತು. ಈಗ ಜಿ ಮತ್ತು ಯು ಅನ್ನು ನಾವು ಇಲ್ಲಿ ಇಂಟರ್ಚೇಂಜ್ ಮಾಡಬೇಕಾಗ್ತದೆ. ಮೊದಲನೇ ಸ್ಟೆಪ್ಪಲ್ಲಿ ಮಾಡಿದ್ವಲ್ಲ, ಮೊದಲು ಎರಡರಲ್ಲಿ ಹೇಗೆ ಮಾಡಿದ್ದು ಅದೇ ರೀತಿ ಇಲ್ಲಿ ಮಾಡಬೇಕು. ಹಾಗಾಗಿ ಜಿ ಮತ್ತು ಯು ಅನ್ನು ಇಂಟರ್ಚೇಂಜ್ ಮಾಡಿದಾಗ ನಮಗೆ ಉತ್ತರ ಯಾವುದು ಬರ್ತದೆ ಇಲ್ಲಿ? T U G X, T U G X. ಅಂದರೆ ಇಲ್ಲಿ ಆಪ್ಷನ್ ಯಾವುದು? ಆಪ್ಷನ್ ಎರಡು. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ around, A R O U N D ಅಂತ ಹೇಳೋದನ್ನು R A U O D N ಅಂತ ಬರೆದ್ರೆ ground G R O U N D ಅನ್ನು ಯಾವ ರೀತಿಯಾಗಿ ಬರಿಬಹುದು ಅಂತ ಇಲ್ಲಿ ಕೇಳಿರುವಂತಹದ್ದು. ಇಲ್ಲಿ ಈಗ ಈ ಪ್ರಶ್ನೆಯನ್ನು ಹೇಗೆ ಸಾಲ್ವ್ ಮಾಡುವುದಂತ ಹೇಳಿದರೆ, ನಾವು ಈಗ ಮೊದಲಿಗೆ A R O U N D ಅನ್ನು ಮೂರು ಡಿವೈಡ್ ಮಾಡಬೇಕು. ಅಂದರೆ ಎ ಆರ್ ಅನ್ನು ಒಂದು ಡಿವೈಡ್ ಮಾಡಿದರೆ ಓ ಯು ಅನ್ನು ಮತ್ತೊಂದು ಡಿವೈಡ್, ಹಾಗೆ ಎನ್ ಡಿ ಅನ್ನು ಇನ್ನೊಂದು ಭಾಗ ಆಗಿ ಡಿವೈಡ್ ಮಾಡಬೇಕು. ಎರಡು ಎರಡು ಲೆಟರ್ಸನ್ನು ಡಿವೈಡ್ ಮಾಡ್ತಾ ಹೋಗಬೇಕು. ಈಗ ಎರಡು ಎರಡು ಲೆಟರ್ಸನ್ನು ಡಿವೈಡ್ ಮಾಡಿದ ನಂತರ ಇಲ್ಲಿ ಮಾಡಬೇಕಾದದ್ದು ಅಂತ ಹೇಳಿದರೆ, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಎ ಮತ್ತು ಆರ್ ಉಂಟಲ್ವಾ, ಇದರ ಅದು ಪೊಸಿಷನ್ಸನ್ನು ಇಂಟರ್ಚೇಂಜ್ ಮಾಡಿರುವಂತಹದ್ದು. ಎ ಅನ್ನು ಇನ್ ಮತ್ತು ಆರ್ ಅನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಬಂತು? R A. ಅದೇ ರೀತಿ ಓ ಮತ್ತು ಯು ಅನ್ನು ಇಂಟರ್ಚೇಂಜ್ ಮಾಡಬೇಕು. ಉತ್ತರ ಯಾವುದು ಬಂತು? U O. N ಮತ್ತು ಡಿ ಅನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಬಂತು? D N. ಹಾಗಾಗಿ ಇಲ್ಲಿ A R O U N D ಹೇಗೆ ರಿಲೇಟ್ ಆಗಿದೆ ಅಂತ ಕೊಟ್ಟದ್ದು R A U O D N ಅಂತ ಕೊಟ್ಟಿದ್ದಾರೆ. ಇದೇ ರೀತಿ ನಾವು ground G R O U N D ಅನ್ನು ಮಾಡಲಿಕ್ಕೆ ಹೋದರೆ ಫಸ್ಟಿಗೆ ಎಂತ ಮಾಡಬೇಕು? ಎರಡೆರಡು ಲೆಟರ್ಸನ್ನು ಡಿವೈಡ್ ಮಾಡ್ತಾ ಹೋಗ್ಬೇಕು. ಅಂದರೆ ಮೂರು ಭಾಗ ಆಗಿ ಡಿವೈಡ್ ಮಾಡಬೇಕು ಎರಡು ಎರಡು ಲೆಟರ್ಸನ್ನು. ಹೇಗೆ ಡಿವೈಡ್ ಮಾಡಿದಾಗ ಹೇಗೆ ಬಂತು? ಜಿ ಆರ್ ಒಂದು ಭಾಗ ಆದರೆ O U, next N D. ಈಗ ಎಂತ ಮಾಡಬೇಕು? ಜಿ ಆರ್ ಅನ್ನು ಇಂಟರ್ಚೇಂಜ್ ಮಾಡಬೇಕು. ಜಿ ಆರ್ ಅನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಬಂತು? R G. Next O U ಅನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಬಂತು? U O. ಅದೇ ರೀತಿ ಎನ್ ಡಿ ಅನ್ನು ಇಂಟರ್ಚೇಂಜ್ ಮಾಡಿದ್ದಾರೆ, ಎನ್ ಡಿ ಅನ್ನು ಇಂಟರ್ಚೇಂಜ್ ಮಾಡಿದಾಗ ಯಾವುದು ಬರ್ತದೆ? D N. ಆದ್ದರಿಂದ ಇಲ್ಲಿ ಉತ್ತರ ಯಾವುದಾಗ್ತದೆ? R G U O D N. ಅಂದರೆ ಆಪ್ಷನ್ ಯಾವುದು ಇಲ್ಲಿ? ಆಪ್ಷನ್ ನಾಲ್ಕು. ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ ಎ ಬಿ ಡಿ ಸಿ ಅಂತ ಹೇಳೋದು ಎಫ್ ಜಿ ಐ ಹೆಚ್ ಅಂತಾದರೆ ಡಿ ಇ ಜಿ ಎಫ್ ಅಂತ ಹೇಳೋದು ಯಾವ ರೀತಿಯಾಗಿ ಬರಿಬಹುದು ಅಂತ ಕೇಳಿರುವಂತಹದ್ದು. ಮೊದಲು ಇಲ್ಲಿ ಗಮನಿಸಿ, ಎ ಬಿ ಡಿ ಸಿ ಹೇಗೆ ಬಂತು ಅಂತ ಫಸ್ಟ್ ನಾವು ನೋಡುವ. ಎ ಬಿ ಡಿ ಸಿ ಹೇಗೆ ಬಂತು? ಈಗ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಈಗ ಎ ಬಿ ಸಿ ಡಿ ಅಂತ ಬರೆದ್ರೆ ಸಿ ಮತ್ತು ಡಿ ಉಂಟಲ್ವಾ, ಇದನ್ನು ಇಂಟರ್ಚೇಂಜ್ ಮಾಡಿದರೆ, ಅದರ ಪೊಸಿಷನನ್ನು ನಾವು ಇಂಟರ್ಚೇಂಜ್ ಮಾಡಿದರೆ ನಮಗೆ ಎ ಬಿ ಡಿ ಸಿ ಬಂತು. ಅದೇ ರೀತಿ ಎಫ್ ಜಿ ಐ ಹೆಚ್ ಉಂಟಲ್ಲ, ಇದು ಹೇಗೆ ಬಂತು? ಈಗ ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಎಫ್ ಜಿ ಐ ಹೆಚ್ ಅನ್ನು ಹೆಚ್ ಐ ಅನ್ನು ನಾವು ಹೆಚ್ ಮತ್ತು ಐ ಅನ್ನು ಇಂಟರ್ಚೇಂಜ್ ಮಾಡಿದರೆ ನಮಗೆ ಎಫ್ ಜಿ ಐ ಹೆಚ್ ಬಂದಿದೆ. ಅದೇ ರೀತಿ ಮೂರನೇ ಕಾಂಬಿನೇಷನ್ ಯಾವುದು ಇಲ್ಲಿ ಕೊಟ್ಟದ್ದು? ಡಿ ಇ ಜಿ ಎಫ್. ಇದು ಹೇಗೆ ಬಂತು ಅಂತ ನೋಡುವ. ಡಿ ಇ ಜಿ ಎಫ್ ಅನ್ನು ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೆದ್ರೆ ಡಿ ಇ ಎಫ್ ಜಿ ಅಂತ ಬರ್ತದೆ. ಈ ಆಲ್ಫಾಬೆಟಿಕಲ್ ಆರ್ಡರಲ್ಲಿರುವ ಡಿ ಇ ಎಫ್ ಜಿ ಅನ್ನು ಇಂಟರ್ಚೇಂಜ್ ಮಾಡಿದರೆ, ಅದರ ಪೊಸಿಷನ್ ಎಫ್ ಜಿ ಅನ್ನು ಇಂಟರ್ಚೇಂಜ್ ಮಾಡಿದರೆ ಡಿ ಇ ಜಿ ಎಫ್ ಬಂತು. ಅದೇ ರೀತಿ ನಾವೀಗ ಇಲ್ಲಿ ಕೊಟ್ಟಿರುವ ನಾಲ್ಕು ಆಪ್ಷನ್ಸ್ ಉಂಟಲ್ವಾ, ಈ ಆಪ್ಷನಲ್ಲಿ ನಾವು ಈಗ ಮೊದಲು ಮಾಡಿದ ಈ ಮೂರು ಸೆಟ್ಗಳು ಮಾಡಿದ್ವಲ್ಲ, ಇದರಲ್ಲಿ ಯಾವುದು ಲಾಸ್ಟ್ ಒನ್ನಿಗೆ ರಿಲೇಟ್ ಆಗ್ತದೆ ಅಂತ ನೋಡಬೇಕು. ಲಾಸ್ಟ್ ಒನ್ ಆಪ್ಷನ್ಸಲ್ಲಿ ಯಾವುದು ಸರಿಯಾಗಿ ಬರ್ತದೆ ಅಂತ ಚೆಕ್ ಮಾಡಬೇಕು. ಈಗ ಎಸ್ ಟಿ ಆರ್ ಪಿ ಇದನ್ನು ನಾವು ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೆದು ಇಂಟರ್ಚೇಂಜ್ ಮಾಡಿದರೆ ನಮಗೆ ಮೊದಲು ಮಾಡಿದ ಹಾಗೆ ಬರುವುದಿಲ್ಲ. ಅದೇ ಈಗ ಆಪ್ಷನ್ ಎರಡು ನೋಡಿ, M N P O, option second ಉಂಟಲ್ವಾ, ಎಮ್ ಎನ್ ಪಿ ಒ ಇದನ್ನು ಆಲ್ಫಾಬೆಟಿಕಲ್ ಆರ್ಡರಲ್ಲಿ ಬರೆದ್ರೆ ಬರುವುದು ಹೇಗೆ? ಎಮ್ ಎನ್ ಒ ಪಿ. ಈ ಎಮ್ ಎನ್ ಒ ಪಿಯಲ್ಲಿ ಲಾಸ್ಟ್ ಎರಡು ಲೆಟರ್ಸ್ ಓ ಮತ್ತು ಪಿ ಅನ್ನು ಇಂಟರ್ಚೇಂಜ್ ಮಾಡಿದಾಗ ನಮಗೆ ಉತ್ತರ ಯಾವುದು ಬರ್ತದೆ? M N P O, M N P O. ಆದ್ದರಿಂದ ಇಲ್ಲಿ ಉತ್ತರ ಯಾವುದಾಗ್ತದೆ? M N P O. ಉಳಿದ ಎರಡು ಆಪ್ಷನ್ಗಳು ಉಂಟಲ್ವ, ಅದು ಕೂಡ ನಮ್ಮ ಈ ಪ್ರಶ್ನೆಗೆ ಸರಿಯಾಗಿ ರಿಲೇಟ್ ಆಗುವುದಿಲ್ಲ. ಆದ್ದರಿಂದ ಇಲ್ಲಿ ಉತ್ತರ ಯಾವುದು? M N P O. ಆದ್ದರಿಂದ ಆಪ್ಷನ್ ಎರಡು ಇಲ್ಲಿಯ ಉತ್ತರ. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ L O C K E R ಅಂತ ಹೇಳೋದು K M N P B D J L D F Q S ಅಂತ ರಿಲೇಟ್ ಆಗಿದ್ದರೆ L E F T left ಅಂತ ಹೇಳೋದು ಯಾವ ರೀತಿಯಾಗಿ ರಿಲೇಟ್ ಆಗಿದೆ ಅಂತ ನೋಡಬೇಕು. ಮೊದಲಿನ ಎರಡು ಲೆಟರ್ಸ್ ಹೇಗೆ ರಿಲೇಟ್ ಆಗಿದೆ ಅಂತ ಫಸ್ಟಿಗೆ ನಾವು ನೋಡೋದಾದರೆ L O C K E R ಈ ಲೆಟರ್ಸ್ ಉಂಟಲ್ವಾ, ಈ ಲೆಟರ್ಸಿಗೆ ನಾವು ಕ್ರಮವಾಗಿ ಎಂತ ಮಾಡಬೇಕು, ಇಲ್ಲಿ ಮೈನಸ್ ಒಂದು ಪ್ಲಸ್ ಒನ್ ಅಂದರೆ ಈಗ ಒಂದು ಲೆಟರ್ ಎಲ್ಲಿಗೆ ಮೈನಸ್ ಒಂದು ಪ್ಲಸ್ ಒನ್, ಹಾಗೆ ಓಯಿಗೆ ಮೈನಸ್ ಒಂದು ಪ್ಲಸ್ ಒನ್, ಹಾಗೆ ಸಿಗೆ ಮೈನಸ್ ಒಂದು ಪ್ಲಸ್ ಒನ್, ಅದೇ ಕೆಯಿಂದ ಮೈನಸ್ ಒನ್ ಪ್ಲಸ್ ಒನ್, ಇಗೆ ಮೈನಸ್ ಒನ್ ಪ್ಲಸ್ ಒನ್, ಆರಿಗೆ ಮೈನಸ್ ಒನ್ ಪ್ಲಸ್ ಒನ್, ಹೀಗೆ ಮಾಡಿದರೆ ನಮಗೆ ಇಲ್ಲಿ ಕೊಟ್ಟಿರುವ ಕ್ವಶನ್ಗೂ ರಿಲೇಟ್ ಆಗ್ತದೆ. ಹೇಗೆ ನೋಡಿ, ಎಲ್ಲಿಗೆ ಮೈನಸ್ ಒನ್ ಮಾಡಿದರೆ ಹೇಗೆ ಯಾವುದು ಆನ್ಸರ್ ಬರ್ತದೆ? ಕೆ. ಎಲ್ಲಿಗೆ ಪ್ಲಸ್ ಒನ್ ಮಾಡಿದರೆ ಯಾವುದು ಬರ್ತದೆ? ಎಮ್. ಓಯಿಗೆ ಮೈನಸ್ ಒನ್ ಮಾಡಿದರೆ ಎನ್, ಹಾಗೆ ಓಯಿಗೆ ಪ್ಲಸ್ ಒನ್ ಮಾಡಿದರೆ ಯಾವುದು ಬರ್ತದೆ? ಪಿ. ಸಿಗೆ ಮೈನಸ್ ಒನ್ ಮಾಡಿದರೆ ಯಾವುದು ಬರ್ತದೆ? ಬಿ. ಹಾಗೆ ಪ್ಲಸ್ ಒನ್ ಮಾಡಿದರೆ ಡಿ. ಸಿಯಿಂದ ಮೈನಸ್ ಒನ್ ಮಾಡಿದರೆ ಜೆ, ಹಾಗೆ ಕೆಯಿಂದ ಮೈನಸ್ ಒನ್ ಮಾಡಿದರೆ ಜೆ, ಹಾಗೆ ಕೆಗೆ ಪ್ಲಸ್ ಒನ್ ಮಾಡಿದರೆ ಎಲ್, ಹಾಗೆ ಇಗೆ ಮೈನಸ್ ಒನ್ ಮಾಡಿದರೆ ಡಿ, ಹಾಗೆ ಪ್ಲಸ್ ಒನ್ ಮಾಡಿದರೆ ಎಫ್, ಆರಿಂದ ಮೈನಸ್ ಒನ್ ಮಾಡಿದರೆ ಕ್ಯೂ, ಹಾಗೆ ಪ್ಲಸ್ ಒನ್ ಮಾಡಿದರೆ ಎಸ್. ಈ ರೀತಿಯಾಗಿ ಇದು ರಿಲೇಟ್ ಆಗಿರುವಂತಹದ್ದು. ಈಗ ಇದೇ ಎಲ್ ಇ ಎಫ್ ಟಿ ಹೇಗೆ ರಿಲೇಟ್ ಆಗಿದೆ ಅಂತ ನಾವು ಚೆಕ್ ಮಾಡಲಿಕ್ಕೆ ಮೈನಸ್ ಒನ್ ಪ್ಲಸ್ ಒನ್ ಪ್ರತಿ ಲೆಟರ್ಸಿಗೂ ಮಾಡ್ತಾ ಹೋಗಬೇಕಾದದ್ದು. ಹೀಗೆ ಮೈನಸ್ ಒನ್ ಪ್ಲಸ್ ಒನ್ ಮಾಡುವಾಗ ಎಲ್ಲಿಗೆ ಮೈನಸ್ ಒನ್ ಮಾಡಿದರೆ ಯಾವುದು? ಕೆ, ಹಾಗೆ ಪ್ಲಸ್ ಒನ್ ಮಾಡಿದರೆ ಯಾವುದು? ಎಮ್.
ಇಗೆ ಮೈನಸ್ ಒನ್ ಮಾಡಿದರೆ ಯಾವ ಲೆಟರ್ ಬರ್ತದೆ? ಡಿ. ಹಾಗೆ ಪ್ಲಸ್ ಒನ್ ಮಾಡಿದರೆ ಯಾವ ಲೆಟರ್ ಬರ್ತದೆ? ಎಫ್. ಹಾಗೆ ಎಫ್ಗೆ ಮೈನಸ್ ಒನ್ ಮಾಡಿದರೆ ಯಾವ ಲೆಟರ್ ಬರ್ತದೆ? ಇ. ಹಾಗೆ ಪ್ಲಸ್ ಒನ್ ಮಾಡಿದರೆ ಜಿ. ಟಿಗೆ ಮೈನಸ್ ಒನ್ ಮಾಡಿದರೆ ಎಸ್, ಹಾಗೆ ಟಿಗೆ ಪ್ಲಸ್ ಒನ್ ಮಾಡಿದರೆ ಯು. ಆದ್ದರಿಂದ ಇಲ್ಲಿ ಉತ್ತರ ಯಾವುದಾಗ್ತದೆ? K M D F E G S U. ಅಂದರೆ ಇಲ್ಲಿ ಆಪ್ಷನ್ ಯಾವುದು? ಆಪ್ಷನ್ ಎರಡು ಉತ್ತರ. ಅರ್ಥ ಆಯ್ತಾ? ಇವತ್ತಿನ ಈ ಕ್ಲಾಸ್ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಅದೇ ರೀತಿ ಹೆಚ್ಚು ಪ್ರಶ್ನೆಗಳು ಪ್ರಾಕ್ಟೀಸಿಗೆ ಬೇಕು ಅಂತ ಆದರೆ ಎಪಿಸೋಡ್ ಸೆವೆನ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ. ಅದೇ ರೀತಿ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.